ಸಿ ಸಿ ಟಿವಿ ಪ್ರತಿಯೊಬ್ರು ಮನೇಲಿ ಹಾಕಿಸ್ಬೇಕಾ ಅಥವಾ ಬೇಡವಾ?
ಬ್ರೋ, ಇವಾಗ ಕೋಟಿ ಕೋಟಿ ಮಾಡಿ ಮನೆ ಕಟ್ತಾರೆ. ಸೇಫ್ಟಿಗೆ ಒಂದ್ಗೋಸ್ಕರ ಒಂದ್ ಹತ್ತು ಸಾವಿರ ರೂಪಾಯಿ ಕೊಟ್ಟು ಒಂದ್ ಕ್ಯಾಮ್ರಾ ಹಾಕ್ಸಿಲ್ಲ ಅಂದ್ರೆ ಹಿಂಗೆ? ಕ್ಯಾಮ್ರಾ ಯಾಕೆ ಹಾಕಿಸ್ಬೇಕು ಅಂತ ಕೇಳ್ತೀನಿ. ನೀವು ಅಕಸ್ಮಾತ್ ಮನೆಯಲ್ಲಿ ಏನಾರು ಇಟ್ಟಿರ್ತೀರಾ, ಮನೆ ಆಚೆನೆ ಏನಾರು ಇಟ್ಟಿರ್ತೀರಾ, ಯಾವನಾರು ಬಂದ, ಏನಾರು ಕಾರ್ ಇತ್ತು, ಟೈರ್ ಕಿತ್ಕೊಂಡು ಹೋದ, ಇಲ್ಲ ಅಕ್ಕಪಕ್ಕದವ್ರು ನಿಮ್ ಮನೆ ಆಗ್ದಿರೋರೇ ಏನಾರು ಕದ್ರು, ಅದೆಲ್ಲ ನೋಡಕ್ಕೆ ಇವಾಗ ಜ- ಜಾಸ್ತಿ ಆಗ್ಬಿಟ್ಟವ್ರೆ ನಮ್. ಅಂದ್ರೆ ಅವ್ನ್ ಬೆಳಿತಾವ್ನೆ ಅಂದ್ರೆ ಅವ್ನ್ ಅಲ್ಲೇ ಇಕ್ಬೇಕು ಅಂತಾನೆ ಅವ್ರೆ. ಎಕ್ಸಾಂಪಲ್, ಇವಾಗ ಮೂರ್ ರೋಡು ಅಲ್ಲೇನಾರು ಮಾಡ್ಬೇಕಂದ್ರೆ ಹಿಂಗ್ ಮೊಟ್ಟೆ ಹೊಡೆದಿರ್ತಾರೆ. ಅವ್ರು ಯಾರು ಅಂತಾನೂ ನಿಮ್ಗೆ ಗೊತ್ತಾಗುತ್ತೆ ಕ್ಯಾಮ್ರಾದಲ್ಲಿ. ಇದಿದ್ರೆ ಒಳ್ಳೇದಲ್ವಾ? ನಿಮ್ ಮನೆ ಮುಂದೆನೆ ಯಾವ್ದೋ ಪೊರ್ಕಿಗಳು ಅಡ್ಡ ಹಾಕಿರ್ತಾರೆ, ಅವ್ರು ನಿಮ್ನೇ ನೋಡ್ತಿರ್ತಾರೆ. ಒಂದ್ ದಿವಸ ಟಾರ್ಗೆಟ್ ಮಾಡಿ ನಿಮ್ ನೀವು ಆಚೆ ಹೋಗೋ ಬರೋದು ನೋಡ್ತಿರ್ತಾರೆ. ನನ್ ಮನೆಗೆ ನುಗ್ಗೋಣ ಅನ್ಬಿಟ್ಟು ಮನೇಲಿ ಒಬ್ಬರೇ ಇರೋವಾಗ, ಹೆಂಗಸ್ರು ಇರೋವಾಗ, ಆ ಟೈಮಲ್ಲಿ ಕ್ಯಾಮ್ರಾ ಇದ್ರೆ ಎಷ್ಟು ಯೂಸ್ ಆಗುತ್ತೆ. ಪೊಲೀಸ್ಗೆ ಅದರಿಂದ ಎವಿಡೆನ್ಸ್ ಸಿಗುತ್ತೆ. ದಯವಿಟ್ಟು ಎಲ್ಲರೂ ಕ್ಯಾಮ್ರಾ ಫಿಕ್ಸ್ ಮಾಡಿ, ಅದರಿಂದ ಒಳ್ಳೇದಾಗುತ್ತೆ.
ಈ C C T V camera ಇಕ್ಕಿರೋದ್ರಿಂದ so ಎಲ್ಲ ಉಪಯೋಗ ಆಗುತ್ತೆ. ಏನಕ್ಕಂದ್ರೆ ನಮ್ಗೆ ಗೊತ್ತಿಲ್ದಂಗೆ ನಮ್ಮ ಹಿಂದೆ ಏನ್ ಮಾಡ್ತಾ ಇರ್ತಾರೆ, ಅಥವಾ ನಮ್ಗೆ ಆಗದೆ ಇರೋರೆ ಬಂದು ನಮ್ಮ ಮನೆ ಹತ್ರನೋ ಅಥವಾ ನಮ್ಮ ಪ್ರಾಪರ್ಟಿ ಹತ್ರನೋ ಅಥವಾ ನಾವು ನಮ್ಮ ಕಾರ್ ಆಗಿರ್ಲಿ, ನಮ್ದು ಏನೇ ವಸ್ತುಗಳಾಗಿರ್ಲಿ, ಅದಕ್ಕೆ ಏನಾದ್ರು ಹಾನಿ ಮಾಡ್ತಿದ್ರೆ ಅಥವಾ ನಮಗೆ ಗೊತ್ತಾಗ್ದಂಗೆ ಏನಾದ್ರು ಕೆಲಸ ಮಾಡ್ತಾರೆ, ಅದೆಲ್ಲ ನಮ್ಗೆ ಗೊತ್ತಾಗ್ಬೇಕು ಅಂತ ಸಿ ಸಿ ಕ್ಯಾಮ್ರಾ ಇಕ್ಕಿದ್ರೆ ನಮ್ಗದು ಉಪಯೋಗ ಆಗುತ್ತೆ. ಯಾರಿಗೇ ಆದ್ರೂ ಅವ್ರಿಗೆ ದುಶ್ಮನ್ಗಳು ಇದ್ದೇ ಇರ್ತಾರೆ. ಸೊ ಅವ್ರು ಏನಾದ್ರು ಮಾಡ್ತಾ ಇರೋ ಅದನ್ನ ತಿಳ್ಕೊಬೋದು ಸಿ ಸಿ ಟಿವಿ ಕ್ಯಾಮ್ರಾಯಿಂದ. ನೋಡಿ, ಒಂದು ಆಫೀಸಲ್ಲಿ ಸಿ ಸಿ ಟಿವಿ ಕ್ಯಾಮ್ರಾ ಇಟ್ಟಿರ್ತಾರೆ. ಏನಕ್ಕೆ ಹೇಳಿ? ಎಂಪ್ಲಾಯೀಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ ವರ್ಕರ್ ಆಗಿರ್ಬೋದು, ಏನ್ ಕೆಲಸ ಮಾಡ್ತಿರ್ತಾರೆ ಅಂತ ಓನರ್ ಆಗಿರ್ಬೋದು ಅಥವಾ ಡೈರೆಕ್ಟರ್ ಆಗಿರ್ಬೋದು ಅಥವಾ ಪ್ರೊಪ್ರೈಟರ್ ಆಗಿರ್ಬೋದು, ಅವ್ರು ಕೂತಿರೋ ಜಾಗದಲ್ಲೇ ಅವರೆಲ್ಲ ಏನ್ ಮಾಡ್ತಾ ಇದಾರೆ ಅಂತ ತಿಳ್ಕೊಳ್ಳೋಕೋಸ್ಕರ ಪಾಸಿಟಿವ್ ಸೈನ್ಸೇ ಇದೆ ಸಿ ಸಿ ಟಿವಿ ಕ್ಯಾಮ್ರಾಯಿಂದ. ಸೊ ನೆಗೆಟಿವ್ ಏನಾಗ್ಬೋದು ಅಂತಂದ್ರೆ, ಅವ್ರಿಗೆ ನಮ್ಗೆ ಆಗಲ್ಲ ಅಂತಂದ್ರೆ ಅವ್ರು ಏನ್ ಕೆಲಸ ಮಾಡ್ತಿರ್ತಾರೋ, ಇವಾಗ ಬೇರೆ ಕಪಲ್ಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಕೆಲವೊಂದು ರೂಮ್ಗಳೇ ರೂಮ್ಗಳೆಲ್ಲ ಅದನ್ನ ಬೇಕಂತಾನೆ ಇಟ್ಟಿರ್ತಾರೆ. ಏನಕ್ಕಂತ ಅಂದ್ರೆ ಇವಾಗ ಅವರಿಂದ ಏನಾದ್ರು ಬೆದರಿಕೆ ಆಗ ದುಡ್ಡು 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 ಕುಯ್ಯೋಣ ಅಂತಾನೋ ಅಥವಾ ಅವ್ರ ಹತ್ರ ತುಂಬಾ ಆಸ್ತಿ ಇದೆನೋ ಅಥವಾ ಅವ್ರಿಗೆ ಎದುರಿಸೋದೋ ಇಲ್ಲ ಅವ್ರು ನಮ್ಗೆ ಬೇಕು, ನೀನು ಬಾ, ನೀನು ನೋಡಿ ಈ ಥರ ವಿಡಿಯೋ ಇದೆ ಅಂತ ಅವ್ರು ಎದುರಿಸೋಕ್ಕೋಸ್ಕರನೋ ಅದನ್ನು ಉಪಯೋಗಿಸ್ತಾರೆ.
ದುಡ್ಡು ಕುಯ್ಯೋಣ ಅಂತ.
ಸೊ ಅಂತ ತಪ್ಪು ಕೆಲಸ ಮಾಡ್ದೇನೆ ಈ ಸಿ ಸಿ ಟಿ ವಿ ಏನಿದೆಯೋ ಅದನ್ನ ಪಾಸಿಟಿವ್ ಆಗಿ ಉಪಯೋಗಿಸ್ಕೊಳ್ಳಿ. ಆ್ಯಂಡ್ ಅದರಿಂದ ನಿಮಗೆ ತುಂಬ ಉಪಯೋಗ ಆಗುವಂಥ ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು eighty percent C C T V ಕ್ಯಾಮ್ರಾಗಳಿಂದ ನಿಮ್ಗೆ ಉಪಯೋಗ ಆಗೋದೇ ಇದೆ. ಇವಾಗಿರೋ ಫಾಸ್ಟ್ ಗ್ರೋಯಿಂಗ್ ಜನ್ರೇಷನ್ಗೆ C C T V camera ತುಂಬ ಅವಶ್ಯಕ. ಇವಾಗ ಸಿ ಸಿ ಟಿ ವಿ ಇದ್ರೆ ನಮ್ಮ ಮನೆ ಹತ್ರ ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಯಾರು ಅಲ್ಲಿ ಬಂದು ಓತ್ಲಾ ಹೊಡಿತಾರೆ, ಇಲ್ಲ ಯಾರು ಗ್ಲಾಸ್ ಹೊಡಿತಾರೆ, ಇಲ್ಲ ಯಾರು ಬಾಗ್ಲು ತಟ್ತಾರೆ ಅನ್ನೋದೆಲ್ಲ ಈ ಸಿ ಸಿ ಟಿ ವಿ ಇದ್ರೆ ಅದು ಸೆರೆ ಹಿಡಿಯುತ್ತೆ. ನಾವು ಆರಾಮಾಗಿ ಅದು ಏನು ಮಾಡ್ತಾರೆ ಅಂತ ನೋಡ್ಕೊಂಡು ಕಳ್ಳನ ಪತ್ತೆ ಹಚ್ಬೋದು.
ಹೋಗಿ ಕಾರ್ಗಳು ನಿಲ್ಸಿರ್ತೀರಾ, ಯಾವನೋ ಬಂದ್ಬಿಟ್ಟು ಕಾರ್ ಮೇಲೆ ಅದು ಇದು ಬರೀತಾನೆ, ಲವ್ ಗಾಡಿ ಮಗನೇ ಆ ತರ ಎಲ್ಲ ಬರೀತಾರೆ. ಅವ್ರು ಯಾರು ಬರ್ದವ್ರೆ ಅಂತ ನೀವು ನೋಡ್ಕೊಂಡು ಇಡ ಹೊಡಿಬೋದು. ಅದೊಂದು ಉಪಯೋಗ ಆಯ್ತು.
ಕೋಟಿ ಕೋಟಿ ಖರ್ಚು ಮಾಡಿದ್ಮೇಲೆ ಈ ಲೂಟ್ ಲೂಟಿ ಮಾಡೋರ್ನ ಪತ್ತೆ ಹಿಡಿಯೋದಕ್ಕೆ C C C C camera ಬೇಕೇ ಬೇಕು.
ಆಗದೆ ಇರೋರು ಇವಾಗ ಬಂದ್ಬಿಟ್ಟು ಸ್ಕ್ರಾಚ್ ಮಾಡ್ತಾರೆ ಕಾರ್ಗಳು. ಅದೇನೋ ಸುಮ್ಮನೆ ಹಿಂಗೆ ಕೀ ಹಿಡ್ಕೊಂಡು ಹಿಂಗ್ ಉಚ್ತಾರೆ, ಅದೆಲ್ಲ ಮಾಡ್ತಾರೆ.
ಪಾಪ ಅವ್ನ್ ಕ ಅವನ ಇ ಎಮ್ ಐ ಕೊಟ್ಟು ತಗೊಂಡಿರ್ತಾನೋ, ಎಷ್ಟು ಕಷ್ಟಪಟ್ಟು ತಗೊಂಡಿರ್ತಾನೋ ಅವನಿಗೆ ಗೊತ್ತು. ಶ್ರೀಮಂತರಾಗ್ರೆ ಯಾರೇ ಕೊಟ್ಟರು ದುಡ್ಡು ದುಡ್ಡೇ. ಬಟ್ ಆ ಥರ ಎಲ್ಲ ಮಾಡೋರ್ನೆಲ್ಲ ಕಂಡಿಡಿಬೋದು. ಯಾರದೇ ಆಗ್ಲಿ ದುಡ್ಡು ದುಡ್ಡೇ ಅಲ್ವಾ? ಅವ್ರು ಶ್ರಮ ಪಟ್ಟೆ ತಗೊಂಡಿರ್ತಾರಲ್ವಾ? ಅದರಿಂದ ಒಂದ್ ಹತ್ತು ಸಾವಿರ ರೂಪಾಯಿ ಕೊಟ್ಟು ಕ್ಯಾಮ್ರಾ ಹಾಕ್ಸ್ಕೊಳ್ಳಿ, ಈ ತರ ಅನಾಹುತ ಆಗೋದೆಲ್ಲ ನಿಲ್ಲುತ್ತೆ. ಇಷ್ಟ ಹೇಳಕ್ ಇಷ್ಟಪಡ್ತೀವಿ.
ಮುಂದೆ ಮಾತಾಡೋರ್ಗಿನ್ನ ಹಿಂದೆಗಡೆ ಬಂದು ಕೆಲಸ ಮಾಡೋರೇ ಜಾಸ್ತಿ. ಅದಕ್ಕೋಸ್ಕರ ಇದನ್ನ ಸಿ ಸಿ ಕ್ಯಾಮ್ರಾ ಹಾಕ್ಸ್ಕೊಂಡ್ರೆ ಅದಕ್ಕೆ ಉಪಯೋಗ ಆಗೇ ಆಗುತ್ತೆ. ಇವೆಲ್ಲ ನಮ್ಮ ಅನಿಸಿಕೆ.